ಹಾಯ್ ನನ್ನ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ನೋಡಿ, ನಾನೀಗಂದ್ರೆ ಈಗ ಸ್ವಲ್ಪ ದಿವಸದಿಂದ ಫುಲ್ ಬ್ಯುಸಿ ಇದ್ದೇನೆ. ಬ್ಯುಸಿ ಅಂದರೆ ಅಂದರೆ ಮೈನ್ ನನ್ನ ಡಿಸೈನ್ ವರ್ಕ್ ಅದೇ ಫುಲ್ ಬ್ಯುಸಿ. ಹಾಗೆ ಈಗ ಸುಮಾರುಂಟು ಅಂದರೆ ಕೊಡಲಿಕ್ಕೆಲ್ಲ, ಅದನ್ನು ಈಗ ನಾನೆಲ್ಲ ಒಂದು ಅಯನ್ ಹಾಕ್ತಾ ಇದ್ದೇನೆ. ಹಾಗೆ ನೋಡಿ, ಈ ಒಂದು ಬ್ಲೌಸ್ ಸ್ಟಿಚ್ ಮಾಡೋದು ನಾನು ನನ್ನ ವ್ಯೂವರ್ಸಿಗೆ ತೋರಿಸಿದ್ದೇನೆ ನಾನು. ಹಾಗೆ ಸುಮಾರು ಬ್ಲೌಸಿಗೆ ನಾನೀಗ ಒಂದೆಲ್ಲ ಒಂದು ಅಯನ್ ಹಾಕಿ ಪ್ಯಾಕಿಂಗ್ ಮಾಡ್ತಾ ಇದ್ದೇನೆ. ಇದು ನೋಡಿ, ಇದು ಲೆಹಂಗದ ಬ್ಲೌಸ್. ಇದು ಅಂದರೆ ಪ್ಲೈನ್ ಬಟ್ಟೆಗೆ ಸ್ಲೀವಿಗೆ ಈ ರೀತಿಯಾಗಿ ಡಿಸೈನ್ ಮಾಡಿದ್ದು ತುಂಬ ಚಂದ ಉಂಟು. ಅದು ಮಾತ್ರ ನೋಡಲಿಕ್ಕೆ ತುಂಬ ಬ್ಯೂಟಿಫುಲ್ ಆಗಿದೆ. ನೋಡಿ, ಇದು ಸಹ ಒಂದು ಬ್ಲೌಸ್. ಇದು ನೋಡಿ, ಸ್ಲೀವಿಗೆಲ್ಲ ಡಾಟ್ ಹಾಕಿದೆ. ಆಮೇಲೆ ನೆಕ್ ನೋಡಿ, ಫುಲ್ ಡೀಪ್ ಡೀಪ್ ನೆಕ್ ಐತೆ ಇದು. ಇದು ತುಂಬ ಚಂದ ಬಂದಿದೆ. ಹೀಗೆ ನೋಡುವಾಗ ಅಷ್ಟು ಚಂದ ಇಲ್ಲ, ಆದರೆ ಇದು ಹಾಕಿದ ನಂತರ ತುಂಬ ಚಂದ ಬಂದಿದೆ ಇದು. ಹಾಗೆ ಇದೆಲ್ಲ ಒಂದು ಫಾಸ್ಟ್ ಫಾಸ್ಟಾಗಿ ನಾ ಕೆಲಸ ಮಾಡ್ತಾ ಇದ್ದೇನೆ. ಅಂದರೆ ಇದೀಗ ರಾತ್ರಿ ಒಂದು ಏಳು ಗಂಟೆಲ್ಲ ಆಗಿದೆ ಮಾತ್ರ. ನನಗೆ ಅಂದರೆ ಕೆಲಸ ಈಗ ತುಂಬ, ನಾ ತುಂಬ ಫಾಸ್ಟ್ ಮಾಡೋದು, ಅರ್ಜೆಂಟ್ ಮಾಡೋದು ಯಾಕಂದರೆ ನಂಗೆ ಕಿಚನಲ್ಲಿ ಸ್ವಲ್ಪ ಕೆಲಸ ಉಂಟು ಈಗ. ನನಗೆ ಈ ಥರದೊಂದು ಬ್ಲೌಸ್ ನನಗೆ ಸ್ವಂತವಾಗಿ ಮಾಡಬೇಕು, ನನಗೆ ಹಾಕಲಿಕ್ಕೋಸ್ಕರ. ಯಾಕಂದರೆ ಇದು ಡಿಸೈನ್ ತುಂಬ ಚಂದ ಉಂಟು. ನನಗೆ ಈಗ ಟೈಮ್ ಇಲ್ಲ, ಆದರೂ ನೋಡುವ, ಮಳೆಗಾಲದಲ್ಲಿ ಸ್ವಲ್ಪ ಸೀಸನ್ ಕಡಿಮೆ ಆಗ್ತದಲ್ಲ, ಆವಾಗ ಮಾಡಿ ಒಂದು ಹಾಕಬೇಕು. ಅರ್ಜೆಂಟಿಗೆ ಅರ್ಜೆಂಟ್ ಅರ್ಜೆಂಟ್ ಆಗ್ತಾ ಉಂಟು ನನಗೆ. ಅದಷ್ಟೇ ಸೆಕೆ ಸಹ ಅಲ್ಲ, ಈಗ ಭಯಂಕರ ಸೆಕೆ ಸಹ. ಹಾಗೆ ನಾನೀಗ ಅರ್ಜೆಂಟ್ ಅಂದರೆ ಕಿಚನಲ್ಲಿ ಕೆಲಸ ಉಂಟು ಹೇಳಿದೆಲ್ಲ, ಅದೆಂತ ಅಂದರೆ ನಮಗೊಂದು ಸಣ್ಣ ಒಂದು ಊರುಕೋಳಿ ಊರುಕೋಳಿ ಪದಾರ್ಥ ಮಾಡುವ ಅಂತ ಹೇಳಿ. ಹಾಗೆ ಅದು ಚಿಕನೆಲ್ಲ ಕ್ಲೀನ್ ಮಾಡಿದ್ದೇನೆ. ಮಾಡಿ ಒಂದು ಸ್ನಾನ ಎಲ್ಲ ಮಾಡಿ ಇದನ್ನೊಂದು ಅಯನ ಹಾಕಿ ಇದೊಂದು ಪ್ಯಾಕಿಂಗ್ ಮಾಡಿ ಮತ್ತು ಆ ಒಂದು ಕೆಲಸ ಸ್ಟಾರ್ಟ್ ಮಾಡುವ ಹೇಳಿ. ನಮ್ಮ ತಾರ ಮಕ್ಕಳು ಎಲ್ಲ ಇದ್ದಾರೆ ಮಾತ್ರ, ಮೈದುನ ಮಕ್ಕಳೆಲ್ಲ ಇದ್ದಾರೆ. ಹಾಗೆ ಎಲ್ಲರೂ ಸೇರಿ ಒಂದು ಮ ರಾತ್ರಿದೊಂದು ಫುಡ್ಡು. ಹಾಗೆ ಅದೆಲ್ಲ ಅಂದರೆ ಊರು ಕೋಳಿ ಎಲ್ಲ ಇರುವಾಗ ನಮಗೆ ತುಂಬ ಜನ ಬೇಕು ತಿನ್ನಲಿಕ್ಕೆ. ಅದು ನಾವೇ ಮನೆಯವರು ಮಾತ್ರ ತಿನ್ನುವಾಗ ಅಷ್ಟೊಂದು ಖುಷಿ ಇಲ್ಲ ಅದು ಅಲ್ಲ. ಹಾಗೆ ಮತ್ತು ನಮ್ಮ ಅತ್ತೆ ಎಲ್ಲ ತಿನ್ನುವುದಿಲ್ಲ, ಅವರು ಚಿಕನ್ ಯಾವುದು ಸಹ ತಿನ್ನೋದಿಲ್ಲ. ಹಾಗೆ ನಾನು ಅದಕ್ಕೆ ಅದೆಲ್ಲ ಪ್ಯಾಕಿಂಗ್ ಎಲ್ಲ ಆಗಿ ಈಗ ನಾನು ಕಿಚನಿಗೆ ಬಂದೆ. ಅದು ಸ್ವಲ್ಪ ಅದನ್ನೆಲ್ಲ ರೆಡಿ ಮಾಡುವ, ಮಸಾಲೆ ರೆಡಿ ಮಾಡುವ ಅಂತ ಹೇಳಿ. ಹಾಗೆ ನಮ್ಮದೆಲ್ಲ ಹೊರಗೆ ಇದೆಲ್ಲ ಮಾಡೋದು, ಪದಾರ್ಥ ಎಲ್ಲ ಮಾಡೋದು ನಾವು ಹೊರಗೆ, ಅದು ಗ್ರೈಂಡರ್ ಮಾತ್ರ ಒಳಗೆ ಮಾಡೋದು. ನೋಡಿ ಅಂತ ನಾನು ಎಂತೆಲ್ಲ ಐಟಮ್ಸ್ ತೆಗ್ದಿದ್ದೇನೆ ಅಂತ ಮಸಾಲೆಗೆ. ಅಂದರೆ ಒಳ್ಳೆ ಮೆಣಸು ಲಾಸ್ಟ್ ಹಾಕೋದು, ಇದೊಂದು ಅರ್ಧ ಸಣ್ಣ ಆದ ನಂತರ ತೆಗಿಲಿಕ್ಕೆ ಆಗುವಾಗ ಒಳ್ಳೆ ಮೆಣಸು ಹಾಕೋದು. ಕತ್ತೆ ಲವಂಗ ಒಳ್ಳೆ ಮೆಣಸೆಲ್ಲ ಲಾಸ್ಟ್. ಹಾಗೆ ನಮ್ಮ ತಾರ ಚಪಾತಿ ಮಾಡ್ತಾ ಇದ್ದಾಳೆ. ಹಾಗೆ ನಮ್ಮದು ಅರವಣೆ ಎಲ್ಲ ರೆಡಿ ಆಯಿತು. ಅದೀಗ ಅಂದರೆ ಅದರ ಬೇವು ಹೇಗುಂಟು ಅಂತ ಗೊತ್ತಿಲ್ಲ ನನಗೆ, ಆ ಕುಕ್ಕರಲ್ಲೇ ಬೇಯಿಸುವಂತಾಯಿತು. ಅಂದರೆ ಅದಕ್ಕೀಗ ಒಟ್ಟಿಗೆ ಅರವಣೆ ಮತ್ತು ಚಿಕನ್ ಒಟ್ಟಿಗೆ ಕುಕ್ಕರಲ್ಲಿ ಹಾಕಿ ಮೂರು ವಿಶಿಲ್ ಹಾಕಿದ್ದು. ಹಾಗೆ ನಮ್ಮ ಲಕ್ಷ್ಮಿ ಇದ್ದಾಳೆ, ಅವಳು ನೀರುಳ್ಳಿ ಕಟ್ ಮಾಡ್ತಾ ಇದ್ದಾಳೆ. ನಾವು ಒಬ್ಬರೊಬ್ಬರು ಒಂದು ಒಂದೊಂದು ಕೆಲಸದಲ್ಲಿ ಇದ್ದೇವೆ. ಈಗ ಅರ್ಜು ಪೋಖ್ರಿ ಮಾಡ್ತಾ ಇದ್ದಾನೆ. ಅವ ಸರಿ ದಾರಿಲಿ ಇಳು ಇಳಿಯುವುದಿಲ್ಲ, ಅವ ಉಲ್ಟಾಗಿ ಇಳಿತಾ ಇದ್ದಾನೆ. ಹಾಗೆ ನೋಡಿ ಚಿಕನ್ ಎಲ್ಲ ಬೆಂದು ರೆಡಿ ಆಯಿತು. ಮತ್ತು ಅದಕ್ಕೆ ಸ್ವಲ್ಪ ಕಾಯಿ ಹಾಲು ಹಾಕಿ ಕುದಿ ಬರ್ಸಿದ್ದಾಯ್ತಾ. ಅಂದರೆ ಕಾಯಿ ಹಾಲು ಹಾಕುವ ವೀಡಿಯೋ ನನಗೆ ತೆಗಿಲಿಕ್ಕೆ ಬಿಟ್ಟು ಹೋಯಿತು. ಹಾಗೆ ಮತ್ತೊಂದು ಬಣೆಯಲ್ಲಿ ಬಾಣಲೆಯಲ್ಲಿ ಎಣ್ಣೆ ಇಟ್ಟು ನೀರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಒಂದೊಳ್ಳೊಂದು ಫ್ರೈ ಎಲ್ಲ ಮಾಡಿ ನಮ್ಮ ಅರ್ಜುಗೆ ಕಾಯುವಷ್ಟು ಪುರ್ಸೋತಿಲ್ಲ, ಅದು ಕುದಿ ಬರಲಿ ಬಿಸಿ ತಣಿಲಿಕ್ಕೆ ಪುರ್ಸೋತಿಲ್ಲ ನೋಡಿ. ಅವನಿಗೆ ಹಾಕಿ ತಿಂಡಿ ಆಯಿತು ಅವನಿಗೆ. ಹಾಗೆ ಫ್ರೈ ಎಲ್ಲ ಮಾಡಿ ಪದಾರ್ಥಕ್ಕೆ ಹಾಕಿ ಆಯಿತು. ಸ್ವಲ್ಪ ಕಾಯಿ ಎಲ್ಲ ಹಾಕಿದ ಅಷ್ಟು ಆಯಿತು ಅಷ್ಟೇ, ಒಂದು ಒಂದು ಕಡಿಯಷ್ಟು. ಹಾಗೆ ನೋಡಿ ಮತ್ತೀಗ ನೋಡಿ ಮಕ್ಕಳೆಲ್ಲ ತಿಂತಾ ಇದ್ದಾರೆ. ಅತ್ತೆ ಮತ್ತು ಒಳಗೆ ಚಪಾತಿ ಎಲ್ಲ ಅತ್ತೆ ಒಳಗೆ, ಅಂದರೆ ನಮ್ಮ ಅವರು ಚಿಕನ್ ಐಟಮ್ಗೇ ಇಲ್ಲ ಅವರು, ಹಾಗೆ ಅವರು ಒಳಗೆ ತಿಂತಾ ಇದ್ದಾರೆ. ಅತ್ತೆ ತಿನ್ನೋದಿಲ್ಲ, ನಮ್ಮ ಮನೆಯವರು ತಿನ್ನೋದಿಲ್ಲ, ಆಗ ಅವರು ಅಮ್ಮ ಮಗ ಒಳಗೆ, ನಾವೆಲ್ಲ ಹೊರಗೆ ಕೂತು ತಿಂತಾ ಇದ್ದೇವೆ. ಸಣ್ಣ ಒಂದು ಮಿನಿ ರೆಸ್ಟೋರೆಂಟ್ ನಮ್ಮದು ನೈಟ್.